ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನಮಹರ್ನಿಶಮನೇಕದಂತಭಕ್ತಾನಾಂ ಏಕದಂತಮುಪಾಸ್ಮಹೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಜಾನಕಿ ರಾಮ ಪಟ್ಟಾಭಿರಾಮ ಶ್ರೀರಾಮ ರಾಮ ರಾಮತಃ. ಶ್ರೀಮದ್ಮಹಾರಾಮಚಂದ್ರಸ್ವಾಮಿ ದೇವತಾಭ್ಯೋ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ನಮೋ ರಾತಪತೇ ನಮೋ ಗಣಪತೇ ನಮಃ ಪ್ರಮದಪತೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ಸರ್ವವಿಘ್ನ ವಿನಾಶನೇ ನಮಸ್ತೆ ಶಿವಸುತಾಯ ಶ್ರೀವರದಮೂರ್ತಯೇ ನಮೋ ನಮಃ. ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭವೇ ಭವಸ್ತು ಮಾಂ ಭವೋದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮದನಾಯ ನಮೋ ಸರ್ವಭೂತಗಮನಾಯ ನಮೋ ಮನೋನ್ಮನಾಯ ನಮಃ. ಪದ್ಮಾನನೆ ಪದ್ಭ ಪದ್ಮಪತ್ರೆ ಪದ್ಮಪ್ರಿಯೆ ಪದ್ಮದಲಾಯತಾಕ್ಷಿ ವಿಶ್ವಪ್ರಿಯೆ ವಿಷ್ಣುಮನೋನುಕೂಲೆ ತ್ವತ್ಪಾದಪದ್ಮಂ ಮಯಿ ಸನ್ನಿಧತ್ಸ್ವ. ಯಾಸಾ ಪದ್ಮಾಸನಸ್ಥಾ ವಿಫಲಕಟತಟಿ ಪದ್ಮಪತ್ರಾಯತಾಕ್ಷಿ ಶ್ರೀಂ ಅಂಬಾಂ ಲಲಿತಾಂ ರಾಜರಾಜೇಶ್ವರೀಂ ರಾಜ್ಯದಾಯಿನೀಂ ಗೌರೀನ್ ಮಿಮಾಯ ಸಲಿಲಾನ್ ಕ್ಷತ್ತದ್ವಿಪದೀಂ ದ್ವಿಪದೀಂ ಸಾಂ ಚತುಷ್ಪದೀಂ ಅಷ್ಟಾಪದೀ ನೌಪದೀಂ ಬಹೂಷೀಂ ಸಹಸ್ರಾಕ್ಷರಾಂ ಪರಮೇವ್ಯೋಮನ್. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ. ಗಂಧದ್ವಾರಾಂತರಾದರ್ಶಾನ್ ನಿತ್ಯಪುಷ್ಟಾಂಗರೀಷಿಣೀಂ ಈಶ್ವರೀಂ ಸರ್ವಭೂತಾನಾಂ ತ್ವಾಮಿಹೋಪತ್ವಯೇ ಶ್ರೀಂ ಶ್ರೀಂ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತ್ಯಾತ್ಮಿಕ ಲಲಿತಾಂಬಿಕಾಯೈ ನಮೋ ನಮಃ. ಬ್ರಾಹ್ಮಿ ಮಾಹೇಶ್ವರಿ ಕೌಮಾರಿ ವೈಷ್ಣವಿ ವಾರಾಹಿ ಇಂದ್ರಾಣಿ ಚಾಮುಂಡಾ ಚಂಡಿಕಾ ಮಹಾಕಾಳಿ ಮಹಾಲಕ್ಷ್ಮೀ ಸಮೇತ ಶ್ರೀಮದ್ ಮಹಾಲಲಿತಾಂ ಬಾಲಾ ತ್ರಿಪುರ ಸುಂದರಿ. ಕುಂಭರಾಶಿ ಕುಂಭಲಗ್ನ. ಕುಂಭರಾಶಿ ಕುಂಭಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರ ಮತ್ತು ಬುಧ ಇರ್ತಕ್ಕಂಥ ಆಸ್ಥಾನ, ಗುರು ಮತ್ತು ಶನಿ ಇರ್ತಕ್ಕಂಥ ಆಸ್ಥಾನ ಮಹತ್ತರವಾಗಿದೆ. ತಾವು ಅಂದುಕೊಂಡಿದ್ದನ್ನು ಸಾಧನೆ ಮಾಡ್ತೀರಿ, ಸಂತೋಷದಿಂದ ಇರ್ತೀರಿ. ವ್ಯಾಪಾರ ವ್ಯವಹಾರಗಳ ಕಡೆ ಗಮನ ಕೊಡಿ, ವೃತ್ತಿಯಲ್ಲಿ ಅಭಿವೃದ್ಧಿ ಕಡೆ ನೋಡಿ. ನೀವೇನು ಅಂದುಕೊಂಡ್ರೂ ನಿಮ್ಮ ಕಾರ್ಯಸಿದ್ಧಿ ಆಗುವಂಥ ಯೋಗ ಫಲ ಇದೆ. ಆದರೆ ಪ್ರಾರಂಭಿಕ ಹಂತದಲ್ಲಿ ಒಂದಷ್ಟು ತೊಂದರೆ ಇದೆ. ಆ ತೊಂದರೆ ತಾಪತ್ರಗಳಿಂದ ತಾವು ಮುಕ್ತರಾಗಿ ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೇಕಾದ್ರೂ ಭಗವತಿಯ ಅನುಗ್ರಹ ಬೇಕು. ಹಾಗೆ ನಿಮ್ಮ ವೃತ್ತಿಯಲ್ಲಿ ಅಭಿವೃದ್ಧಿ ಬೇಕು. ಯಾವುದೇ ಕೆಲಸ ಮಾಡಬೇಕಾದ್ರೂ ತಾಳ್ಮೆಯಿಂದ ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ಹಾಗೆ ಮನಸ್ಸಲ್ಲಿರ್ತಕ್ಕಂಥ ನಿಮ್ಮ ಆಸೆ ಆಕಾಂಕ್ಷೆ ಸಿದ್ಧಿ ಆಗಬೇಕಾದ್ರೆ ಒಂದಿಷ್ಟು ಗೋಧಿ ಅಥವಾ ಒಂದಿಷ್ಟು ಬೆಲ್ಲ, ಬೆಲ್ಲ ಆದರೂ ಸರಿ ಗೋಧಿ ಆದರೂ ಸರಿ, ಅದನ್ನು ಶಿವಮಂದಿರಕ್ಕೆ ಕೊಟ್ಟು ಪ್ರಾರ್ಥನೆ ಮಾಡಿ. ಇದೇನು ನಿಮಗೆ ಕೊಡಲಿಲ್ಲ ಅಂದರೆ ಒಂದಷ್ಟು ಬೆಲ್ಲವನ್ನು ಪುಡಿ ಮಾಡಿ, ಎಲ್ಲಾದರೂ ಇರುವೆಗೂಡಿದ್ರೆ ಆ ಇರುವೆಗೂಡ ಹತ್ರ ಬೆಲ್ಲದ ಪುಡಿ ಹಾಕಿ. ಇದು ಮಾಡೋದು ಸಾಕಷ್ಟು ಯಶಸ್ಸಿನ ಹಾದಿಯೇ. ವೃತ್ತಿಯಲ್ಲಿ ಅಭಿವೃದ್ಧಿ ಬೇಕು, ಮಾಡುವಂಥ ಕೆಲಸದಲ್ಲಿ ಲಾಭ ಬೇಕು, ಮನಸ್ಸಿಗಿಷ್ಟು ಶಾಂತಿ ನೆಮ್ಮದಿ ಬೇಕು. ಯಾವ ನಿಲುವು ತೀರ್ಮಾನ ತೆಗೆದುಕೊಂಡು ಅದಕ್ಕೆ ಭಗವಂತನ ಅನುಗ್ರಹ ಇರಬೇಕು. ಆ ಅನುಗ್ರಹವನ್ನು ಸಿದ್ಧಿಪಡಿಸ್ಕೊಳ್ಬೇಕಾದ್ರೆ ಗಣೇಶ್ವರನ ಮಹಾಮಂತ್ರವನ್ನು ತಾವು ಪಠನೆ ಮಾಡಲೇಬೇಕು. ನೀಲಾಂಜನ ಸಮಾಭಾಸಂ ರವಿಪುತ್ರ ಮಿಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತನ್ನಮಾಮಿ ಶನೇಶ್ವರಂ.
ಹೀಗೆ ಶನೈಶ್ಚರನ ಮಹಾಮಂತ್ರವನ್ನು ತಾವು ಪಠನೆ ಮಾಡೋದ್ರಿಂದ ಹೆಚ್ಚು ಲಾಭವನ್ನು ತಂದುಕೊಳ್ತೀರಿ. ಯಾವುದೇ ಸಣ್ಣ ಪುಟ್ಟ ವಿಚಾರಗಳಲ್ಲೂ ಸಹಿತ ಮನಸ್ತಾಪ ಇದ್ದರೆ ಅದನ್ನು ದೂರ ಮಾಡ್ಕೊಳ್ಳಿ. ಯಾವುದೇ ವೃತ್ತಿ ಧರ್ಮದಲ್ಲಾದರೂ ಒಂದಿಷ್ಟು ಅಭಿವೃದ್ಧಿ ಕಾಣಬೇಕು ಅಂದ್ಕೊಂಡ್ರೆ ಶ್ರದ್ಧೆಯಿಂದ ಮಾಡಿ. ಸಾಧ್ಯವಾದರೆ ನೀಲಿ ಪುಷ್ಪಗಳನ್ನು, ಎಲ್ಲಾದರೂ ನೀಲಿ ಪುಷ್ಪಗಳಾಗಿರಲಿ ಅಥವಾ ಒಂದಿಷ್ಟು ನೇರಳೆ ಹಣ್ಣಾಗಿರಲಿ ಅಥವಾ ಒಂದಿಷ್ಟು ವಿಶೇಷವಾಗಿರ್ತಕ್ಕಂಥ ನೀಲಾಂಬರ ಎಲ್ಲಾದರೂ ಕಂಡು ಬಂದರೆ ಅಂತಹದ್ದನ್ನು ಶನೈಶ್ಚರನ ಮಂದಿರಕ್ಕಾಗಲಿ ಅಥವಾ ವಿಷ್ಣು ಆಲಯಕ್ಕಾಗಲಿ ಅಥವಾ ಶಿವ ಮಂದಿರಕ್ಕಾಗಲಿ ಕೊಟ್ಟು ಒಂದು ಪ್ರಾರ್ಥನೆ ಮಾಡಿ. ಹಣ್ಣುಗಳೇನಾದ್ರು ನೇರಳೆ ಹಣ್ಣು ಸಿಕ್ಕಿದ್ರೆ ನಿಮ್ಮ ಕೈಯಿಂದ ಒಂದು ನಾಲ್ಕು ಜನಕ್ಕೆ ನೇರಳೆ ಹಣ್ಣು ಕೊಡಿ. ನಿಮ್ಮ ಕೈಯಿಂದ ನಾಲ್ಕು ಜನಕ್ಕೆ ನೇರಳೆ ಹಣ್ಣಿನ ಕೊಟ್ಟರೆ ಮತ್ತಷ್ಟು ಲಾಭವನ್ನು ಖಂಡಿತ ಸಿದ್ಧಿಪಡಿಸ್ಕೊಳ್ತೀರಿ. ಏನು ಯೋಚನೆ ಮಾಡಿದ್ರು ಆ ಯೋಚನೆ ಮಾಡುವಂಥ ರೀತಿ ಇದೆಯಲ್ಲ, ಅಲ್ಲಿ ವ್ಯತ್ಯಾಸ ಆಗುತ್ತೆ. ಇದರಿಂದ ಸಮಸ್ಯೆ ಎದುರಾಗಬಹುದು. ನಿಮ್ಮ ಬಲಗಾಲಿನ ಹೆಬ್ಬೆಟ್ಟು, ಗಂಡಸರಾದರೆ ನಿಮ್ಮ ಬಲಗಾಲಿನ ಹೆಬ್ಬೆಟ್ಟಿನ ಮೇಲೆ ಹೆಬ್ಬೆಟ್ಟಿನ ಮೇಲೆ ಒಂದು ಚೂರು ಅರಿಶಿಣವನ್ನು ನೀರಲ್ಲಿ ಕಲಸಿಬಿಟ್ಟು ಅರಿಶಿಣದ ಗಂಧವನ್ನು ಕಾಲಿನ ಹೆಬ್ಬೆಟ್ಟಿಗೆ ಹಚ್ಚಿ. ಕಾಲಿನ ಹೆಬ್ಬೆಟ್ಟಿಗೆ ನೀವು ಅರಿಶಿಣವನ್ನು ಹಚ್ಚೋದ್ರಿಂದ ಗಂಡಸರಿಗೆ, ಬರೀ ಗಂಡಸರು ಮಾತ್ರ ಮಾಡಬೇಕಾದಂಥದ್ದು. ಅದೇ ಹೆಣ್ಣು ಮಕ್ಕಳಾದರೆ ನಿಮ್ಮ ಎಡಗಾಲಿನ ಕಿರುಬೆರಳು, ಎಡಗಾಲಿನ ಕಿರುಬೆರಳಿಗೆ ಅರಿಶಿಣವನ್ನು ಹಚ್ಚಬೇಕು. ಹೀಗೆ ಮಾಡೋದ್ರಿಂದ ಕೆಲವು ಮಾತಿನ ಚಕಮಕಿ ಇದೆಯಲ್ಲ, ಅಂದರೆ ಘರ್ಷಣೆ ಇರುತ್ತಲ್ಲ, ಅಥವಾ ನೋಡಿ ನೋಡ್ತಾ ಇದ್ದಂಗೆ ವ್ಯಾಜ್ಯಗಳಾಗುತ್ತಲ್ಲ, ಯಾರೊಬ್ರು ಆವೇಶದಲ್ಲಿ ಬಂದು ನಿಮ್ಮ ಮೇಲೆ ಕೂಗಾಡ್ತಾರಲ್ಲ, ಆ ಕೂಗಾಟ ಇಮ್ಮಿಡಿಯೇಟಾಗಿ ನಿಂತು ಹೋಗುತ್ತೆ. ಗಂಡಸರಾದರೆ ಬಲಗಡೆ ಕಾಲಿನ ಹೆಬ್ಬೆರಳು, ಹೆಣ್ಣು ಮಕ್ಕಳಾದರೆ ಎಡಗಡೆ ಕಾಲಿನ ಕಿರುಬೆರಳು. ಇದನ್ನು ನೀವು ಕ್ರಮಬದ್ಧವಾಗಿ ನೀವು ಪಾಲನೆ ಮಾಡಿ ಹೆಚ್ಚಿನ ಫಲವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ಉದ್ವಿಗ್ನತನ, ಕೋಪ, ಆವೇಶ, ಯಾವುದೋ ಕೆಲಸಕ್ಕೆ ಬಾರದಷ್ಟು ವಿಚಾರಗಳು, ಬೇಡಪ್ಪ ಅಂತ ಸುಮ್ಮನೆ ಕೈಕಟ್ಟಿ ಕೂರಬೇಕಾದಂಥ ನೀವು ಸಮಸ್ಯೆಯನ್ನು ನೀವಾಗ ನೀವು ತಂದುಕೊಂಡ್ಬಿಡ್ತೀರಿ. ಇದರ ಮಧ್ಯದಲ್ಲಿ ಬರ್ತಕ್ಕಂತಹ ತೊಂದರೆ ತಾಪತ್ರಗಳಿಂದ ನೆಮ್ಮದಿಯಾಗಿರಬೇಕಾಗಿರ್ತಕ್ಕಂಥ ನೀವು ಬೇಡವಾದ ವಿಚಾರಗಳನ್ನು ತಲೆಗೆ ಹಾಕ್ಕೊಂಡು ಇಲ್ಲದ ಸಮಸ್ಯೆ ತಂದುಕೊಳ್ಳುವಂಥ ಪರಿಸ್ಥಿತಿನೂ ಆಗುತ್ತೆ. ನಿಮ್ಮ ಮನೆಯ ಸುತ್ತಮುತ್ತ ಪರಿಸರದಲ್ಲಿ ಒಂದು ಬೇವಿನ ವೃಕ್ಷದ ಹತ್ರ ಹೋಗಿ ವೃಕ್ಷಕ್ಕೆ ಮೂರು ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿ. ಅದಾದ ನಂತರ ಮನೆಗೆ ಬಂದು ಮನೆ ದೇವರ ಹತ್ರ ಎರಡು ದೀಪ ಹಚ್ಚಿ. ಮನೆ ದೇವರ ಹತ್ರ ಹಚ್ಚುವಂಥ ದೀಪ ನಿಮ್ಮಲ್ಲಿರುವಂಥ ಅಂಧಕಾರವನ್ನು ದೂರ ಮಾಡುತ್ತೆ. ಚಂದ್ರ ಮತ್ತು ಗುರು ಇರ್ತಕ್ಕಂಥ ಆಸ್ಥಾನ ಅಂದರೆ ಹಣಕಾಸಿನ ವಿಚಾರ, ವ್ಯಾಪಾರ ವ್ಯವಹಾರಗಳಲ್ಲಿ ಒಂದಷ್ಟು ಲಾಭ, ಮನಸ್ಸಲ್ಲಿರ್ತಕ್ಕಂಥ ಆತಂಕ, ಕೆಲವಷ್ಟು ಉದ್ವೇಗತನ, ಆ ಕೋಪ ಅಂತಕ್ಕಂಥದ್ದು ಜಾಸ್ತಿ ಇದ್ದರೆ ಏನು ಕೆಲಸವೂ ಆಗುವುದಿಲ್ಲ. ಅದರಲ್ಲಿ ತಾಳ್ಮೆ ಬೇಕು, ತಾಳ್ಮೆ ಬೇಕು, ಎಲ್ಲವನ್ನೂ ಆಲೋಚನೆ ಮಾಡಿ ಒಂದು ಹೆಜ್ಜೆ ಮುಂದೆ ಇಡಬೇಕು. ಹಾಗೆ ಯಾರು ನನ್ನವರು ತನ್ನವರು ಅಂತ ನಂಬಿದಿರಲ್ಲ, ನಂಬಿರ್ತಕ್ಕಂಥವರೇ ನಮ್ಮನ್ನು ಮೋಸಕ್ಕೆ ದಾರಿ ತೋರಿಸುವಂಥದ್ದು, ಮೋಸ ಆಗುವಂಥ ಪರಿಸ್ಥಿತಿ ಇರುತ್ತೆ. ಸರಿಯಾದ ಚಿಂತನೆಯಿಂದ ಒಳ್ಳೆ ಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೋದು. ಆದರೆ ಸರಿಯಾದ ಮಾರ್ಗಸೂಚಿಯನ್ನು ತಾವು ಅನುಸರಿಸಬೇಕು. ಒಂದಷ್ಟು ಜನಕ್ಕೆ ಲಾಭವಿದೆ, ಒಂದಷ್ಟು ಜನಕ್ಕೆ ನಷ್ಟವೂ ಇದೆ. ಹಾಗೆ ವಿದ್ಯಾರ್ಥಿಗಳ ಬದುಕಲ್ಲಂತೂ ಅದೃಷ್ಟವೇ ಇದೆ. ವಿದ್ಯಾರ್ಥಿಗಳು ಓದೋದ್ರ ಕಡೆ ಸ್ವಲ್ಪ ಗಮನ ಕೊಟ್ಟರೆ ಅಧಿಕವಾದಂಥ ಲಾಭ. ಇನ್ನು ಹೊಸದಾಗಿ ವ್ಯಾಪಾರ ವ್ಯವಹಾರ ಮಾಡಬೇಕು, ಹಣಕಾಸಿನ ಟ್ರಾನ್ಸಾಕ್ಷನ್ ಮಾಡಬೇಕು, ಅಥವಾ ಯಾವುದಾದ್ರು ಲೇವಾದೇವಿ ಮಾಡಬೇಕು, ಅಥವಾ ಯಾವುದಕ್ಕಾದ್ರೂ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋರಿಗೂ ಸಹಿತ ನಿಮ್ಮ ರಾಶಿಫಲದಲ್ಲಿ ಅಧಿಕವಾದಂಥ ಲಾಭವಿದೆ. ಆದರೆ ಸರಿಯಾದ ಮಾರ್ಗದರ್ಶನ ಬೇಕು, ಸರಿಯಾದಂಥ ರೀತಿ ಕ್ರಮವನ್ನು ಅನುಸರಿಸಬೇಕು. ಹಾಗೆ ಮಾಡಿ ಹೆಚ್ಚಿನ ಫಲವನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಇನ್ನು ಕರ್ಕಾಟಕ ರಾಶಿ.
ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನ. ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಗುರು ಇರ್ತಕ್ಕಂಥ ಆಸ್ಥಾನ, ಬುಧ ಇರ್ತಕ್ಕಂಥ ಆಸ್ಥಾನ ಮಹತ್ತರವಾಗಿದ್ದು ವೃತ್ತಿಯಲ್ಲಿ ಅಭಿವೃದ್ಧಿಯನ್ನು ಕಂಡು ವ್ಯಾಪಾರ ವ್ಯವಹಾರಗಳ ಕಡೆ ಅಧಿಕವಾದಂಥ ಲಾಭವನ್ನು ಗಳಿಸುವಂತಹ ದಿನ. ಹಾಗೆ ಇವತ್ತು ನನ್ನದು ತಂದು ಅಂತ ತಾವು ಏನು ಇಂಟ್ರೆಸ್ಟ್ ಪಡ್ತೀರೋ ಅಥವಾ ಯಾವುದ್ರ ಕಡೆ ಹೆಚ್ಚು ಜವಾಬ್ದಾರಿ ತೆಗೆದುಕೊಳ್ತೀರೋ ಆ ಜವಾಬ್ದಾರಿಯಲ್ಲೇ ಒಂದಿಷ್ಟು ಲಾಭವಿದೆ. ಹಾಗೆ ಯಾರು ಶತ್ರುಗಳಾಗಿದ್ದರಲ್ಲ ಅಂತಹ ಶತ್ರುಗಳೇ ಮಿತ್ರರಾಗಿ ಕೆಲಸ ಮಾಡುವಂತಹ ಯೋಗ ಫಲ ಭವಿಷ್ಯತ್ತಲ್ಲಿದೆ. ನಿಮ್ಮಲ್ಲಿರುವಂತಹ ಒಂದಷ್ಟು ನೋವಿನ ಸಂಗತಿಗಳನ್ನು ದೂರ ಮಾಡಿಕೊಂಡು ಶಾಂತಿ ಸಮಾಧಾನವಾಗಿ ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗ ಫಲ ಬಹಳ ಚೆನ್ನಾಗಿದೆ. ನಿಮ್ಮ ಅದೃಷ್ಟ ರೇಖೆ ಚೆನ್ನಾಗಿರೋದ್ರಿಂದ ಭಗವಂತನ ಪ್ರಾರ್ಥನೆ ಮಾಡಿ, ದೇವಿಯ ಆರಾಧನೆ ಮಾಡಿ, ಸರ್ವಮಂಗಳೆಯ ಹೆಸರನ್ನು ಹೇಳಿ ಸಣ್ಣ ಮಕ್ಕಳಿಗೆ ಒಂಬತ್ತು ವರ್ಷದ ಒಳಗಿರುವಂಥ ಹೆಣ್ಣು ಮಕ್ಕಳಿಗೆ ಹಣೆಗೊಂದಿಷ್ಟು ಕುಂಕುಮ ಇಟ್ಟು ಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡಿ ಮತ್ತಷ್ಟು ಲಾಭವನ್ನು ಗಳಿಸ್ತೀರಿ. ಇನ್ನೊಬ್ಬರನ್ನ ನಿಷ್ಠೂರ ಮಾಡ್ತಕ್ಕಂಥದ್ದು, ಇನ್ನೊಬ್ಬರನ್ನ ನಿಂದಿಸ್ತಕ್ಕಂಥದ್ದು ಅಥವಾ ನನಗೆ ಸಮಸ್ಯೆ ಇದೆ ಅಂತ ಮತ್ತೊಬ್ಬರನ್ನ ನಾವು ದೂಷಣೆ ಮಾಡಬಾರ್ದು. ಸಮಸ್ಯೆ ನಂದಾದರೂ ಆ ಸಮಸ್ಯೆ ಹೇಗೆ ಬಂತು ಅಂತಕ್ಕಂಥದ್ರ ಆಲೋಚನೆ ನನಗಿದ್ದು ನಾನು ಸರಿಯಾದ್ದನ್ನು ಆಯ್ಕೆ ಮಾಡಿಕೊಂಡು ಮುಂದೆ ನಡಿಬೇಕು. ಅದನ್ನು ಹೊರತುಪಡಿಸಿ ನಮ್ಮ ಕಷ್ಟ ಇದೆ ಅಂದಾಗ ನಾಲ್ಕಾರು ಜನ ನಿಂದಿಸಿ ನಿಮ್ಮಿಂದ ನನ್ನ ಕಷ್ಟ ಆಯಿತು ಅಂತ ಹೇಳೋ ಮಾತು ಆಗಬಾರ್ದು. ಅದ್ಭುತವಾದಂತಹ ಯೋಗ ಇರ್ತಕ್ಕಂಥ ಕಾಲ. ಆದರೆ ಯೋಗ ಯೋಗ ಫಲವನ್ನು ನೀವು ಸಾಕಷ್ಟು ಅದನ್ನು ಅಭಿವೃದ್ಧಿಪಡಿಸ್ಕೊಳ್ಬೇಕಾದ್ರೆ ಒಳ್ಳೆ ಮನಸ್ಸಿನಿಂದ ಚಿಂತನೆ ಮಾಡಬೇಕು. ಆ ಚಿಂತನೆ ಸಮಂಜಸವಾಗಿರಬೇಕು. ದೇವಿಯ ಕೃಪೆಯಿಂದ ಒಳ್ಳೆ ಫಲಗಳನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಅದೃಷ್ಟ ನಿಮ್ಮದಾಗಬೇಕಾದ್ರೆ ಶ್ರಮಿಸಲೇಬೇಕು. ನಿಮ್ಮ ಮನಸ್ಸೇ ನೆಮ್ಮದಿ ಇಲ್ಲದಂಥ ರೀತಿಯಲ್ಲಿದೆ. ಆಗುವ ಕೆಲಸ ಆಗುತ್ತೆ, ಬರುವ ಹಣ ಬರುತ್ತೆ, ಮಾಡುವಂಥ ವ್ಯವಹಾರಕ್ಕೆ ಅಧಿಕವಾದಂಥ ಲಾಭ ಇದೆ, ನಾಲ್ಕಾರು ಜನಗಳಲ್ಲಿ ಒಂದು ಸ್ಥಾನಮಾನ ಇದೆ, ನಿಮ್ಮನ್ನು ಗುರುತಿಸಿ ನಿಮ್ಮನ್ನು ಗೌರವಿಸಿ ನಿಮಗೊಂದು ವಿಶೇಷತೆಯನ್ನು ಕಲ್ಪಿಸ್ತಕ್ಕಂಥ ಯೋಗ ಫಲ ಇದೆ. ಆದರೆ ಇದೆಲ್ಲದರ ಮಧ್ಯದಲ್ಲಿ ಸಮಸ್ಯೆನೂ ಅಷ್ಟೇ ಇದೆ. ಆ ಸಮಸ್ಯೆ ಹೇಗೆ ದೂರ ಮಾಡ್ಕೋಬೇಕು? ಸಾಧ್ಯವಾದರೆ ಒಂದು ಶ್ವೇತವರ್ಣದ ವಸ್ತ್ರ, ಬಿಳಿಯ ಬಣ್ಣದ ಬಟ್ಟೆಯಲ್ಲಿ ನೀವು ಎಷ್ಟು ಶಕ್ತಿ ಇರುತ್ತೋ ಒಂದೆರಡು ಮೂರು ಚಿಟಿಕೆಯನ್ನು ಹಿಡಿದು ಎರಡು ಮೂರು ಹಿಡಿ ತನಕ ಉದ್ದಿನ ಬೇಳೆನ ಗಂಟು ಹಾಕಿ. ಉದ್ದಿನ ಬೇಳೆ ಎರಡು ಚಿಟಿಕೆ ಆದರೂ ಸರಿ, ಎರಡು ಹಿಡಿ ಆದರೂ ಸರಿ, ಅದು ನಿಮ್ಮ ಶಕ್ತಿ. ಆ ಬಿಳಿಯ ಬಣ್ಣದ ವಸ್ತ್ರದಲ್ಲಿ ಉದ್ದಿನ ಬೇಳೆನ ಗಂಟು ಹಾಕಿ ಅದನ್ನು ನೈಋತ್ಯಾಭಿಮುಖವಾಗಿ ನಿಂತು ನೀವು ಹಣೆಯಿಂದ ತಲೆಗೆ ಪಾದದ ತನಕ ಮೂರು ಬಾರಿ ದೃಷ್ಟಿ ತೆಗೆದು ಎಲ್ಲನ್ನ ತೊಗೊಂಡೋಗಿ ಹಸಿರು ಗಿಡದ ಹತ್ರ ಇಟ್ಟು ಬಂದರೆ ತಕ್ಕಂಥ ದೋಷಗಳು ದೂರ ಆಗುತ್ತೆ. ವ್ಯವಹಾರಗಳು ಆಫೀಸಲ್ಲಿ ಕೆಲಸ ಮಾಡಿ, ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡಿ, ಭೂಮಿನ ನಂಬಿ ಕೆಲಸ ಮಾಡ್ತಕ್ಕಂಥ ರೈತರಾಗಿರಲಿ, ಭಾರತದ ಗಡಿ ಭಾಗದಲ್ಲಿರ್ತಕ್ಕಂಥ ಯೋಧರಾಗಿರಲಿ, ಯಾರೊಬ್ಬರಿಗಾದರೂ ನೀವು ನಂಬಿರುವಂಥ ಅಥವಾ ನಿಮ್ಮ ಜೊತೆಯಲ್ಲಿರ್ತಕ್ಕಂಥ ಅಥವಾ ನಿಮ್ಮ ನಂಬಿಕೆಗೆ ಪಾತ್ರರಾಗಿರ್ತಕ್ಕಂಥವರಿಂದಲೇ ಒಂದಿಷ್ಟು ಅನುಕೂಲ ಇದೆ. ಹಾಗೆ ಯಾರೊಬ್ಬರ ಸ್ನೇಹ ಬೆಳೆಸಿದ್ರೋ ಅವರಿಂದ ಒಂದು ಅನುಕೂಲವಾದ ಮಾತು ಅಥವಾ ಒಂದು ಸಂತೋಷ ಪಡ್ತಕ್ಕಂಥ ಒಂದು ಮಾತು, ಏನೋ ಒಂದು ವಿಚಾರದ ಅಂತೂ ಭಾಳ ಹ್ಯಾಪಿಯಾಗಿರ್ತೀರಿ. ಏನೋ ಒಂದು ಸಾಧನೆ ಮಾಡಿದ್ದೇನೆ, ಆ ಸಾಧನೆಯಿಂದ ನನಗೆ ನಾಲ್ಕು ಜನಕ್ಕೆ ಅನುಕೂಲ ಆಗಿದೆ ಅಥವಾ ನನ್ನ ಬದುಕಿನಿಂದ ಇನ್ನೊಬ್ಬರು ಬೆಳಕಾಗಿದೆ ಅಂತಕ್ಕಂಥ ಆಲೋಚನೆ ಹೆಣ್ಮಕ್ಳಿಗಾಗಲಿ ಗಂಡ್ಮಕ್ಳಿಗಾಗಲಿ ಬರುತ್ತೆ. ಶುಕ್ರನ ಆಸ್ಥಾನ ಚೆನ್ನಾಗಿರೋದ್ರಿಂದ ವ್ಯವಹಾರಗಳ ಕಡೆ ಸ್ವಲ್ಪ ಗಮನ ಬೇಕು, ವ್ಯಾಪಾರದ ಕಡೆ ಗಮನ ಬೇಕು, ಮಾಡುವಂಥ ಕೆಲಸ ಕಾರ್ಯಗಳ ಕಡೆ ಹೆಚ್ಚು ಆಲೋಚನೆ ಮಾಡಬೇಕು. ಯಾವುದು ಸರಿ ಯಾವುದು ತಪ್ಪು, ಸರಿ ತಪ್ಪುಗಳನ್ನು ಸರಿಯಾಗಿ ಕೂತು ನೀವು ಆಲೋಚನೆ ಮಾಡಿದಾಗ ಮಾತ್ರ ಅದರ ಫಲಗಳು ಸಿಗ್ತಕ್ಕಂಥದ್ದು. ಅದರ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸ ಕಾಣಬಹುದು, ಮಾನಸಿಕವಾದಂಥ ಒತ್ತಡ ಇರ್ಬೋದು. ಏನೇ ಇದ್ದರೂ ಅದ್ರ ಜೊತೆ ಒಂದಿಷ್ಟು ನೆಮ್ಮದಿ ಇದೆ, ಒಂದಿಷ್ಟು ಸಂತೋಷ ಇದೆ. ನೀವು ಅಂದುಕೊಂಡಿದ್ದಕ್ಕಿಂತ ಹೆಚ್ಚಿನಾಗಿ ಲಾಭವನ್ನು ಗಳಿಸುವಂಥ ಅದೃಷ್ಟ ಫಲ ನಿಮ್ಮದಾಗತ್ತೆ. ಆದರೆ ಏನೇ ಮಾಡಬೇಕಾದ್ರೂ ಸ್ವಲ್ಪ ಎಚ್ಚರಿಕೆಯಿಂದ ಮಾಡಬೇಕು. ನಿಮ್ಮ ಕೆಲಸಗಳಲ್ಲಿ ಒಂದಿಷ್ಟು ಅಭಿವೃದ್ಧಿ ಕಾಣಬೇಕಾದ್ರೆ ಲಕ್ಷ್ಮೀ ನರಸಿಂಹಸ್ವಾಮಿಯನ್ನು ಆರಾಧನೆ ಮಾಡೋದ್ರಿಂದ ನರಸಿಂಹದೇವರ ಅನುಗ್ರಹದಿಂದ ನಿಮ್ಮ ರಾಶಿಫಲದಲ್ಲಿ ಸಾಕಷ್ಟು ಲಾಭ ಇದೆ. ಅದಕ್ಕಾಗಿ ಲಕ್ಷ್ಮೀ ನರಸಿಂಹಸ್ವಾಮಿ ಹೆಸರನ್ನು ಹನ್ನೊಂದು ಬಾರಿ ಆದರೂ ಪಠನೆ ಮಾಡೋದ್ರಿಂದ ಮತ್ತಷ್ಟು ಲಾಭವನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಯಾರೊಬ್ಬರ ಮಾತನ್ನಾದರೂ ಆಲಿಸಬೇಕು. ಯಾಕೆಂದರೆ ಎಲ್ಲವೂ ನಿಮ್ಮಂತೆ ನಡೆದರೂ ಕೆಲವಷ್ಟು ಸಮಸ್ಯೆಗಳು ಗೊತ್ತಿಲ್ಲದಂತೆ ಬರುತ್ತೆ. ಆ ಸಮಸ್ಯೆ ಬಂದಾಗ ಅದಕ್ಕೊಂದು ಪರಿಹಾರ ಬೇಕಾಗತ್ತೆ. ಆ ಪರಿಹಾರಕ್ಕಾಗಿ ಮತ್ತೊಬ್ಬರ ಧೈರ್ಯವಾಗಿರ್ತಕ್ಕಂಥ ನಾಲ್ಕು ಮಾತು ಬೇಕು, ಅಥವಾ ಅನುಭವಸ್ಥರ ಮಾತು ಬೇಕು. ನೀವೇನು ಚಿಂತನೆ ಮಾಡ್ತೀರೋ ನಿಮ್ಮ ಅದೃಷ್ಟದಂತೆ ಎಲ್ಲವೂ ಲಾಭ ಇದೆ. ಆದರೆ ಸಣ್ಣ ಸಣ್ಣ ವಿಚಾರಕ್ಕೂ ಸಹಿತ ಮನಸ್ತಾಪಗಳುಂಟಾಗ್ತಕ್ಕಂಥ ಯೋಗ ಇರೋದ್ರಿಂದ ಆ ಯೋಗ ಫಲಕ್ಕೆ ಸಂಬಂಧಪಡ್ತಕ್ಕಂಥ ರೀತಿಯಲ್ಲೇ ವ್ಯವಹಾರಗಳಾಗಬೇಕು. ಕೆಲವಷ್ಟು ಸತ್ಯಾಸತ್ಯತೆಗಳ ಕಡೆ ಗಮನ ಕೊಡಬೇಕು. ವ್ಯಾಪಾರ ವ್ಯವಹಾರಗಳನ್ನು ಮಾಡೋದ್ರ ಕಡೆ ನಿಮ್ಮ ಒಂದು ಆಲೋಚನೆ ಇರಬೇಕು. ನಿಮ್ಮ ವೃತ್ತಿಯಲ್ಲಿ ಒಂದು ಬದಲಾವಣೆ ತಂದುಕೊಳ್ಬೇಕು. ಹಾಗೆ ಮಾಡುವಂಥ ಕೆಲಸಗಳು ಏನೇ ಮಾಡಬೇಕಾದ್ರೂ ಯಾವುದು ಸರಿ ಯಾವುದು ತಪ್ಪು ಎಂಬತಕ್ಕಂಥದ್ರ ಸರಿಯಾದ ನಿಲುವಿರಬೇಕು. ಸರಿಯಾದ ಆಲೋಚನೆ ಇಲ್ದಿದ್ರೆ ಅಲ್ಲಿ ವ್ಯತ್ಯಾಸ ಆಗುತ್ತೆ. ಮನಸ್ಸಿಗೆ ಸಮಾಧಾನ ಇಲ್ದಿದ್ರೆ ಬೇರೊಂದು ಥರ ತೊಂದರೆ ಆಗುತ್ತೆ. ತೆಗೆದುಕೊಳ್ಳುವಂತಹ ನಿರ್ಣಯ ಇದೆಯಲ್ಲ, ಆ ನಿರ್ಣಯ ಸರಿಯಾದ ಅರ್ಥಗರ್ಭಿತವಾಗಿರಬೇಕು. ಹಾಗೆ ಗಣಪತಿಯನ್ನು ಪ್ರಾರ್ಥನೆ ಮಾಡಬೇಕು. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹೇ ತನ್ನೋದಂತೆ ಪ್ರಚೋದಯಾತ್. ಗಣಪನ ಪ್ರಾರ್ಥನೆ ಮಾಡೋದ್ರಿಂದ ಸಾಕಷ್ಟು ಲಾಭವಿದೆ. ಒಳ್ಳೆಯದಾಗಲಿ, ಶುಭವಾಗಲಿ.